ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಪ್ರೆಸೆಂಟ್ ಸಿಚುವೇಶನ್ ನೋಡಿ ಹೇಗಿದೆ ತಿರುಮಲದಲ್ಲಿ. ಎಸ್, ಗೋವಿಂದ ನಾರಾಯಣ ವೆಂಕಟೇಶ್ವರ. ಎಸ್, ಹಿಂಗಿದೆ ನೋಡಿ ಸಿಚುವೇಶನು. ಆ್ಯಕ್ಚುಲಿ ಬರಬೇಕಾದ್ರೆ ಟೋಕನ್ ಇಲ್ಲಾರ್ದೆ ಬಂದರೆ ತುಂಬ ಕಷ್ಟ ಆಗುತ್ತೆ ನೋಡಿ ಸರ್ವದರ್ಶನಲ್ಲಿ. ದಯವಿಟ್ಟು ಟೋಕನ್ ತಗೊಳ್ಳಿ. ಅಥವಾ ಇನ್ನೊಂದೊಬ್ಬರು ಹೇಳ್ತಾ ಇದ್ರು, ಅದು ಶ್ರೀವಾಣಿ ಟ್ರಸ್ಟ್ ಇದೆ, ಅದು ten thousand five hundred rupees. But ಅದು ಇಲ್ಲೂ ಸಿಗುತ್ತೆ ಅಥವಾ ಆನ್ಲೈನ್ ಸಿಗುತ್ತೆ. ಆನ್ಲೈನಲ್ಲಿ ಆಗಸ್ಟ್ವರೆಗೂ ತೋರಿಸ್ತಾ, ಆಗಸ್ಟಿಂದ ತೋರಿಸ್ತಾ ಇದೆ ಅವೈಲಬಿಲಿಟಿ. ಬಟ್ ನೋಡ್ಕೊಳ್ಳಿ, ನೋಡಿಕೊಂಡು ಬನ್ನಿ. ಮತ್ತು ಸರ್ವದರ್ಶನ ಅಂತ ತುಂಬ ಇದೆ ನೋಡಿ. ಅದು ಎಸ್ ಎಸ್ ಡಿ ಟೋಕನ್ ಕೊಡ್ತಾರೆ, ಬಟ್ ಅದು ಟ್ರ್ಯಾಕ್ ಚೆನ್ನಾಗಿದೆ. ಬಟ್ ಟೋಕನ್ ನಿಮಗೆ ಈವ್ನಿಂಗ್ ಕೊಡ್ತಾರೆ ನೋಡಿ ಅದು ತಿರುಪತಿಲಿ. ಅದನ್ನು ಇನ್ಫಾರ್ಮೇಷನ್ ತಿಳ್ಕೊಂಡು ಬನ್ನಿ, ಇಲ್ಲಾಂದ್ರೆ ಇಲ್ಲಿ ಬಂದಾಗ ತುಂಬ ಕಷ್ಟ ಆಗ್ಬಿಡುತ್ತೆ ನೋಡಿ. ಅನ್ಕೊಬೋದು ನೀವು ಅದು ಸರ್ವದರ್ಶನಕ್ಕೆ ಹೋಗ್ಬೋದು, ಬಟ್ ಸಿಕ್ಕಾಪಟ್ಟೆ ರಶ್. ಅದು ಎಲ್ಲಿ ಅಂದರೆ ಅದು ಸಿಕ್ಸ್ಟೀನ್ ಸೆವೆಂಟೀನ್ ಗೇಟ್ ಹತ್ರ ಇದೆ ನೋಡಿ. ಅದು ಹೆವಿ ಕಷ್ಟ ಆಗ್ಬಿಡುತ್ತೆ. ಎಸ್, ಇಲ್ಲಿ ಭಗವಂತ, ಅಲ್ಲಿ ಪುಷ್ಕರಣಿ ಸ್ನಾನ ಮಾಡೋದು, ಅಲ್ಲೇ ವರಾಹಸ್ವಾಮಿ, ಅಲ್ಲೊಂದು ವರಾಹಸ್ವಾಮಿ ಇದೆ ಅನ್ಸುತ್ತೆ ಅದು. ಎಸ್, ಇನ್ನೊಂದ್ಸತಿ ವರಾಹಸ್ವಾಮಿ ಹತ್ರ ದರ್ಶನ ಮಾಡಿಕೊಂಡು ಹೊರಡೋದೆ ನೋಡಿ. ಎಸ್, ಗೋವಿಂದ ಹರೇ ಗೋವಿಂದ ವೆಂಕಟರಮಣ ಗೋವಿಂದ. ಎಸ್, ಆ ಕಡೆ ಹೋಗೋಣಮ್ಮ. ಎಸ್, ಲಡ್ಡು ತಗೊಂಡು ಹೊರಡೋದೆ ಇವಾಗ. ಲಡ್ಡು ಕೆಲ ಬಾಯ್ಸ್ ಎಲ್ಲ ಆರ್ಡ್ರ್ ಅಂದರೆ ಹೇಳಿದ್ದಾರೆ, ತಗೊಳ್ಬೇಕು ನೋಡಿ. ನೋಡೋಣ ಎಷ್ಟು ಕೊಡ್ತಾರೆ ಏನಿಲ್ಲ. ನಿನ್ನೆ ಅಂತ ತೊಗೊಳಕ್ಕೆ ಹೋಗಿದ್ದೆ, ಬಟ್ ಹೆವಿ ಕ್ಯಾಶ್ ಬೇರೆ ಇರಲಿಲ್ಲ. ಬಟ್ ಇಲ್ಲಿ ಎಷ್ಟು ತುಂಬ ಜನ ಹತ್ರ ಕೇಳಿದೆ, ಬಟ್ ಕ್ಯಾಶ್ ಅಂದರೆ ಎ ಟಿ ಎಮ್ ಕಾರ್ಡ್ ಬೇರೆ ನಂದು ಇನ್ನೊಂದು ಮರ್ತು ಬಂದ್ಬಿಟ್ಟಿದ್ದೆ. ಅವ್ರು ಇವ್ರ ಹತ್ರ ಕೇಳಿದ್ರು ಒಬ್ಬರು ಕೊಡ್ಬೇಕಲ್ಲ, ಒಂಥರ ಟೆರರಿಸ್ಟ್ ಟೆರರಿಸ್ಟ್ ಥರ ನೋಡ್ಬಿಟ್ರು, ಏನು ದುಡ್ಡೇ ಕೊಡಲ್ವೇನೋ ಇವನು ಆ ಥರ. ಅಯ್ಯೋ ಯಾರ ಕಳ್ಳನ ಥರ. ಇರಲಿ, ಕೆಲವೊಂದ್ರಿಗೆ ಸಹಾಯ ಮಾಡೋದು ಅದು ಇರೋದಿಲ್ಲ ನೋಡಿ. ಓ ವೆಂಕಟೇಶ ಬಾ ಅಮ್ಮ, ಈ ಕಡೆ ಹೋಗೋಣ. ಎಸ್, ಕ್ಲೀನಿಂಗ್ ನಡೀತಾ ಇದೆ ನೋಡಿ. ಇಲ್ಲಿ ಬಂದರೆ ಸಾಕು, ಲಡ್ಡು ಸ್ಮೆಲ್ ಸರಿಯಾಗಿರುತ್ತೆ ನೋಡಿ. ಕೋಚಿ ರಾಜ ನಿನ್ನೆಯಿಂದ ಸ್ವಲ್ಪ ನಡೆದು ನಡೆದು ಎಲ್ಲ ಕಾಲೆಲ್ಲ ಭಗವಂತ ಎಲ್ಲ ದರ್ಶನ ಚೆನ್ನಾಗಾಯ್ತು, ಎಲ್ಲ ಚೆನ್ನಾಗಾಯ್ತು. ಎಸ್, ಇವತ್ತು ಹೊರಡೋದೆ ನೋಡಿ. Yes, thank you. Laddu ತಗೊಳಕ್ ಈ ಕಡೆ ಹೋಗ್ತಾ ಇದೆ ನೋಡಿ. ಭಗವಂತನ ಎಡಭಾಗದಲ್ಲಿ ಹಿಂದ್ಗಡೆನೇ ಇದೆ ನೋಡಿ. ಅಮ್ಮ ಏನಾಯ್ತು? ಹಾ, ಅದೇ ಲಡ್ಡು ಜಿಡ್ಡು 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 ಯಾವಾಗಲೂ ಇರುತ್ತೆ ನೋಡಿ.
ಯಾಕೆ ಯಾಕೆ ಸರ್?
ಇಲ್ಲೊಂದು ಯಾವುದೋ ಒಂದು ಡ್ರೈನೇಜ್ ಇದೆ ನೋಡಿ, ಇದು ಇದು ಮಾತ್ರ ಇದು ಏನಂತ ಗೊತ್ತಿಲ್ಲ, ಇಲ್ಲಿ ಮಾತ್ರ ಸಿಕ್ಕಾಪಟ್ಟೆ ನೀರು ಬಂದ್ಬಿಡುತ್ತೆ. ಲಡ್ಡು ಈ ಕಡೆನೇ ಹೋಗೋದು ನೋಡಿ, ಲಡ್ಡು ತೊಗೊಳಕ್ಕೆ. ಲಡ್ಡು ಸ್ಮೆಲ್ಲು ಸಿಕ್ಕಾಪಟ್ಟೆ ಘಮ್ ಅಂತ ಇದೆ ನೋಡಿ, ಲಡ್ಡು ಸ್ಮೆಲ್ಲೇ ಅದು. tirupati laddu ಹೆಂಗೆ ಅಲ್ವಾ? ಇಲ್ಲ ಪುಷ್ಕರಣಿ ನೋಡಿ.
பிளாஸ்டிக் குடிநீர் பைகளையோ பிளாஸ்டிக் பாட்டில்களையோ வழங்குவதை தவிர்த்துக் கொள்ள வேண்டும்.
ಭಗವಂತನ ಧಾಮ ಚೆನ್ನಾಗಿದೆ ನೋಡಿ. ಇದು ಗೋಡೆ, ಗೋಡೆ ಮೇಲೆ ಎಲ್ಲ ಏನೇನೋ ಬರ್ತಿದ್ದಾರೆ ನೋಡಿ. ಇನ್ನೊಂದು ಏನು ಪ್ರೌಡ್ ಫೀಲ್ ಅಂದರೆ ನೋಡಿ, ನಮ್ಮ ಸುರಪುರ ರಾಜ ವೆಂಕಟಪ್ಪ ನಾಯಕ್ ಅವರು ಬಂದ್ಬಿಟ್ಟು ಒಂದು ಹಿಸ್ಟ್ರಿನಿದೆ. ಬ್ರಾಹ್ಮಿ ಸರ್ ಹೇಳ್ತಾರೆ ನೋಡಿ, ಧರ್ಮೇಂದ್ರ ಸರ್ ಹೇಳ್ತಾರೆ, ಒಂದ್ಸತಿ ಎಲ್ಲೋ ಪಾಂಡಿಚೇರಿನ ಆ ಕಡೆ ಎಲ್ಲ ಯಾರಿಗೋ ರಾಜರು ಒಂದ್ಸತಿ ಕೇಳಿರ್ತಾರಂತೆ, ರಾಜನ ಅಂದರೆ ಯಾರೋ ಬ್ರಿಟಿಷರು ಪ್ರಾಡಕ್ಟ್ ಅಂದರೆ ಮಾಡಿರ್ತಾರೆ. ಆಮೇಲೆ ಅಲ್ಲಿ ಯುದ್ಧ ಮಾಡಿ ಬರಬೇಕಾದ್ರೆ tirupatiಲಿ ಬ್ರಿಟಿಷ್ನ ಯಾರೋ ಆಕ್ರಮಣ ಮಾಡಿದ್ದಾರೆ ಅಂತ. ಆಮೇಲೆ ಬ ರಾಜ ಅದೇ ವೆಂಕಟಪ್ಪ ನಾಯಕನವರು, ಸುರಪುರ ವೆಂಕಟಪ್ಪ ನಾಯಕನವರು ನಮ್ಮ ರಾಜರು, ನಮ್ಮ ಅಂದರೆ ನಮ್ಮ ಉತ್ತರ ಕರ್ನಾಟಕದವರು, ಅವ್ರು ಬಂದ್ಬಿಟ್ಟು ಹೊಡೆದು tirupatiನ ಅಂದರೆ tirumala ಇಸ್ಕೊಡೋದ ಇರುತ್ತಲ್ಲ, ಅದು ಪ್ರೌಡ್ ಫೀಲ್. ಅದಕ್ಕೆ ನಮಗೂ ಭಗವಂತನ ಒಂದು ಸ್ವಲ್ಪ ಅದಕ್ಕೆ ನೋಡಿ ಏನೋ ಹೇಳ್ತಾ ಇರ್ತಾರೆ, tirupatiಲಿ ರಥ ಹೋಗ್ಬೇಕಾದ್ರೆ ಸುರಪುರ ವೆಂಕಟಪ್ಪ ನಾಯಕನವ್ರನ್ನೇ ಹೆಸರು ಹೇಳ್ತಾರಂತೆ ನೋಡಿ, ನೆನ್ಸ್ಕೊಂಡೆ ರಥ ಮುಂದಕ್ಕೆ ಹೋಗೋದಂತೆ ನೋಡಿ. ಎಂಥ ಪ್ರೌಡ್ ಫೀಲ್ ಅಲ್ವಾ, ಖುಷಿ ಆಗುತ್ತೆ. ಚೆನ್ನಾಗಿದೆ ಗೋಡೆ, ಬಂಗಾರದ ಮನುಷ್ಯ. ಎಸ್, ಇಲ್ಲಿಂದ ಲಡ್ಡು ನೋಡಿ, ಲಡ್ಡು ಇಲ್ಲೇ ಇದೆ, ಲಡ್ಡು ಇಲ್ಲೇ ಸಿಗುತ್ತೆ. ಆಮೇಲೆ ಇಲ್ಲಿ ಮುಡಿ ಕೊಡೋರ್ಗೆ ಅದು ಇದು ಟೋಕನ್ ತೊಗೊಂಡು ಹೋಗ್ಬೇಕಾಗಿದೆ ನೋಡಿ. ಎಸ್, ಬ್ಯಾಕ್ ಸೈಡ್ ಭಗವಂತಂದಿದು ಲಡ್ಡು ತಗೊಳಕ್ಕೆ. ಎಸ್, ಲಡ್ಡುಗೆ ಮಾತ್ರ ಇಲ್ಲಿ ಬಂದರೆ ಆನಂದ, ಘಮ ಘಮನೆ, ತುಪ್ಪ ತುಪ್ಪ. ಎಸ್, ಲಡ್ಡು ದೇವ, ಲಡ್ಡು ತಗೊಳ್ಳೋಣ ಇಲ್ಲಿ. ಎಸ್, ಲಡ್ಡು ಬಂತು, ತಗೊಳ್ತೀನಿ. Thank you.